ಅರಣ್ಯ ಇಲಾಖೆಯ ಅಧಿಕಾರಿಗಳನ್ನೆಲ್ಲ ಕರೆಸಿ ನನ್ನ ಡಾಕ್ಯುಮೆಂಟ್ಸ್ ನೋಡಿ ಸ್ವಾಮಿ, ನಿಮ್ಮ ಹತ್ರ ಇರೋದು ಒರಿಜಿನಲ್ ಆದ್ರೆ ನಾವು ಜಮೀನು ಬಿಟ್ಕೊಡ್ತೀವಿ, ನಿಮ್ಮ ನಕಲಾದ್ರೆ ಅವ್ರನ್ನ ಏನ್ ಮಾಡ್ತೀರಿ, ಸಸ್ಪೆಂಡ್ ಮಾಡ್ತೀರಾ? ಫಾರೆಸ್ಟ್ ಅವರು ಫಸ್ಟು ಇದು ನೋಟಿಫಿಕೇಶನ್ ಅಂತ ಈ ಪೇಪರ್, ಈ ಪೇಪರಲ್ಲಿ ಸರಿಯಾದ ಮಾಹಿತಿ ಇಲ್ಲ, ಒಂದು ಇಲ್ಲ, ಇದಕ್ಕೇನು ಸೈನ್ ಇದೆಯಾ, ಯಾರು ಸೈನ್ ಮಾಡಿದ್ರು, ಕಂದಾಯ ಇಲಾಖೆಯಲ್ಲಿ ಇದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಯಾವುದೇ ದಾಖಲೆಗಳಿಲ್ಲ. ಇವ್ರದ್ದು ಒಂದು ಇಂಗ್ಲಿಷ್ ಪೇಪರ್ ಮಾತ್ರ ಇದೆ, ಅವ್ರದ್ದು ಕನ್ನಡದ ಅಕ್ಷರಗಳು ಇಲ್ಲ. ಆಮೇಲೆ ಅದಕ್ಕೆ ಯಾರು ಏನು ಅನ್ನೋದಿಲ್ಲ. ಇದೇ ನಮ್ಗೆ ಅನುಮಾನ ಇದೆ, ಈ ನೋಟಿಫಿಕೇಶನ್ನೇ ನಮ್ಗೆ ಅನುಮಾನ ಇದೆ. ಇದೊಂದು ಜಾಯಿಂಟ್ ಸರ್ವೆ ಅಂತೇಳಿ ನೋಡ್ರಿ, ಜಾಯಿಂಟ್ ಸರ್ವೆ ಅಂತೇಳಿ ಈ ಥರ ಮಾಡಿದ್ರು. ಈ ಕಡೆ ನೋಡಿದ್ರೆ ಗೋಮಾಳ ಅಂತ ಇಲ್ಲಿ ಕಾಣಿಸ್ತಾ ಇದೆ ನೋಡ್ರಿ. ಇದನ್ನೇನ್ ಮಾಡ್ಬಿಟ್ರು ಫಾರೆಸ್ಟ್ ಅವರು, ಈ ತರ ಮಡ್ಚಿಬಿಟ್ರು. ಈ ಮಡ್ಚಿ ಕಟ್ ಮಾಡಿ ಇಷ್ಟನ್ನು ಮಾತ್ರ ರೈತನ ಕೊಟ್ಟು ಯಾಮಾರಿಸಿದ್ರು. ನನ್ನ ಹೆಸರು ಶ್ರೀನಿವಾಸನ್ ಅಂತ. ಈ ಫಾರೆಸ್ಟ್ ಅವರು ಫಸ್ಟು ಇದು ನೋಟಿಫಿಕೇಶನ್ ಅಂತ ಈ ಪೇಪರ್ನ ತಂದರು. ಈ ಪೇಪರಲ್ಲಿ ಸರಿಯಾದ ಮಾಹಿತಿ ಇಲ್ಲ, ಒಂದು ಇಲ್ಲ, ಇದಕ್ಕೇನು ಸೈನ್ ಇದೆಯಾ, ಯಾರು ಸೈನ್ ಮಾಡಿದ್ರು, ಕಂದಾಯ ಇಲಾಖೆಯಲ್ಲಿ ಇದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಯಾವುದೇ ದಾಖಲೆಗಳಿಲ್ಲ. ಈ ದಾಖಲೆಯನ್ನು ಇಟ್ಕೊಂಡು ನಮಗೇನು ಮಾಡಿದ್ರು, ಒಂದು ನೋಟಿಸ್ ಕೊಟ್ಟರು ಏಡ್ಕೊಂಡ್ಲು ಅವರಿದ್ದಾಗ. ಯಾಕಂದರೆ ಸರ್ವೆ ನಂಬರ್ ನೂರ ಇಪ್ಪತ್ತೊಂಬತ್ತು ಅದು ಸರ್ಕಾರಿ ಗೋಮಾಳ. ಆ ಗೋಮಾಳ ಜಮೀನು ಏನು ಮಾಡಿದ್ರು ಕೊಟ್ಬಿಟ್ಟಿದೆ. ಇದೊಂದು ಜಾಯಿಂಟ್ ಸರ್ವೆ ಅಂತೇಳಿ ನೋಡ್ರಿ, ಜಾಯಿಂಟ್ ಸರ್ವೆ ಅಂತೇಳಿ ಈ ಥರ ಮಾಡಿದ್ರು. ಈ ಕಡೆ ನೋಡಿದ್ರೆ ಗೋಮಾಳ ಅಂತ ಇಲ್ಲಿ ಕಾಣಿಸ್ತಾ ಇದೆ ನೋಡ್ರಿ. ಇದನ್ನೇನ್ ಮಾಡ್ಬಿಟ್ರು ಫಾರೆಸ್ಟ್ ಅವರು, ಈ ತರ ಮಡ್ಚಿಬಿಟ್ರು. ಈ ಮಡ್ಚಿ ಕಟ್ ಮಾಡಿ ಇಷ್ಟನ್ನು ಮಾತ್ರ ರೈತನ ಕೊಟ್ಟು ಯಾಮಾರಿಸಿದ್ರು. ಈ ಮ್ಯಾಪ್ ಅನ್ನ ತೋರಿಸ್ಬಿಟ್ಟು ಇದು ಜಾಯಿಂಟ್ ಸರ್ವೆ ಆಗ್ಬಿಟ್ಟಿದೆ ಅಂತ ಹೇಳಿದ್ದೆ. ಈ ಸಂದೀಪ್ ಕುಮಾರ್ ಮತ್ತು ಆಗಿರ್ತಕ್ಕಂಥ ಎ ಡಿ ಎಲ್ ಆರ್ ಅವ್ರ ಕೈಯಲ್ಲಿ ಒಂದು ಸೈನ್ ಮಾಡಿಸ್ಕೊಂಡ್ಬಿಟ್ಟಿದ್ದೆ, ಇದೇ ಜಾಯಿಂಟ್ ಸರ್ವೆ ಅಂತೇಳಿ ನಮ್ಮ ಜಮೀನುಗಳನ್ನೆಲ್ಲ ಒಡೆದಾಕ್ಬಿಟ್ರು. ಆಮೇಲೆ ನಾವೇನ್ ಮಾಡಿದ್ರಿ, ಇದೆಲ್ಲ ತಪ್ಪು ಅಂತಂದಾಗ ಅದೇ ಎ ಡಿ ಎಲ್ ಆರ್ ಏನ್ ಮಾಡಿದ್ರು, ಅದಕ್ಕೆ ತಡೆಯಾಜ್ಞೆನೂ ಕೊಟ್ಟರು, ಜಾಯಿಂಟ್ ಸರ್ವೇನೂ ನಡೆದಿಲ್ಲ ಅಂತ ಕೊಟ್ಟರು. ಇದಕ್ಕೆ ಪುರಾವೆ ಏನಪ್ಪಾ ಅಂದ್ರೆ, ಆಗಿರ್ತಕ್ಕಂಥ ಸಂದೀಪ್ ಕುಮಾರು ಎಲ್ಲ ತಪ್ಪು ತಪ್ಪು ಲೆಕ್ಕಗಳನ್ನ ಮಾಡಿ ಇಲ್ಲಿ ಈ ಜಮೀನುಗಳನ್ನ ಇಷ್ಟು ಇದನ್ನ ಎಲ್ಲರನ್ನೂ ದಿಕ್ಕು ತಪ್ಪಿಸಿದ್ದು ಈ ಪೇಪರು ಮತ್ತು ಆ ಮ್ಯಾಪು. ಇದಕ್ಕೆ ಸಂಬಂಧಪಟ್ಟಂಗೆ ನಮ್ಮ ಹತ್ರ ನೋಡಿ, ಇದಕ್ಕೆ ನಿಮಗೆ ಪುರಾವೆ ಬೇಕು ಅಂದ್ರೆ ಹಾ ಪುರಾವೆ ಬೇಕು ಅಂದ್ರೆ ಇಲ್ಲೇ ಇದೆ. ಸರ್ಕಾರಿ ಗೋಮಾಳ ಅಂತಿದೆ. ಸಾವಿರದ ಒಂಬೈನೂರ ಇಪ್ಪತ್ತರಲ್ಲಿ ಸರ್ಕಾರಿ ಗೋಮಾಳ ಇದೆ. ಈ ಗೋಮಾಳ ಜಮೀನಿನಲ್ಲಿ ಎಲ್ಲ ರೈತರಿಗೆ ಕೊಟ್ಕೊಂಡ್ ಬಂದಿದ್ದಾರೆ. ಇಲ್ಲೇ ಇದೆ ಸರ್ಕಾರಿ ಗೋಮಾಳ ಸರ್ ನೂರ ಇಪ್ಪತ್ತೊಂಬತ್ತು ಸರ್ವೆ ನಂಬರ್ ಅಂತ. ಅದಕ್ಕೆ ಸಂಬಂಧಪಟ್ಟಂಗೆ ಆಗಿನ ಕಾಲದಲ್ಲಿ ಎ ಡಿ ಎಲ್ ಆರು ಮತ್ತು A K D R, D D L R ಅಂತೇಳಿ ಈ ನಂಬರ್ಗಳು ಕೊಡ್ತಾರೆ. ಡಿ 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 ಜಿ ಡಿ ಆರ್ ಅಂದರೆ ಜನರಲ್ ದರ್ಖಾಸ್ತ್ rights, A K D R ಅಂದರೆ ಆದಿ ಕರ್ನಾಟಕ ದರ್ಖಾಸ್ತ್ ರೈಟ್ಸ್ ಅಂತ. ಇದು ನಮ್ಮ ಹತ್ರ ಇರ್ತಕ್ಕಂಥ ಒರಿಜಿನಲ್ ಪೇಪರ್ಗಳು. ಇದಕ್ಕೆ ಸಂಬಂಧಪಟ್ಟಂಗೆ ನೋಡಿ, ಆಗಿನ ಕಾಲದಲ್ಲಿ ಲಿಪಿ ಏನಿದೆ ಅಂದರೆ ಈ ಥರದ ಲಿಪಿನಲ್ಲೇ ಅವತ್ತು ಸರ್ವೆ ನಂಬರ್ ಮುನ್ನೂರ ಅರವತ್ತೆರಡು, ಮುನ್ನೂರ ಅರವತ್ತೊಂದು ಅವತ್ತೇ ಏನು ಮಾಡಿದ್ದಾರೆ, ಒಂದು ಸ್ಕೆಚ್ ಮಾಡಿ ಅದಕ್ಕೊಂದು ಸೈನ್ ಮಾಡಿ ಎಲ್ಲನೂ ದ ಇದರಲ್ಲಿ ನಮ್ಮ ಇದರಲ್ಲೆಲ್ಲನೂ ಇದೆ, ಏನು ರೆವಿನ್ಯೂ ದಾಖಲೆಗಳಲ್ಲಿ. ಆದರೆ ಇವ್ರದ್ದು ಒಂದು ಇಂಗ್ಲಿಷ್ ಪೇಪರ್ ಮಾತ್ರ ಇದೆ, ಅವ್ರದ್ದು ಕನ್ನಡದ ಅಕ್ಷರಗಳು ಇಲ್ಲ. ಆಮೇಲೆ ಅದಕ್ಕೆ ಯಾರು ಏನು ಅನ್ನೋದಿಲ್ಲ. ಇದೇ ನಮ್ಗೆ ಅನುಮಾನ ಇದೆ. ಈ ನೋಟಿಫಿಕೇಶನ್ನೇ ನಮ್ಗೆ ಅನುಮಾನ ಇದೆ. ಈ ನೋಟಿಫಿಕೇಶನ್ ಜೊತೆಗೆ ಈಗೆಲ್ಲ ಅನುಮಾನಗಳು, ಈಗೆಲ್ಲ ಸುಳ್ಳು ನಕ್ಷೆ, ಎಲ್ಲ ನಕಲು ಅನ್ನೋದು ಎಲ್ಲ ಗೊತ್ತಾಗೋಯ್ತು. ಈ ಸಂಬಂಧ ನಾವು ಇದನ್ನೆಲ್ಲ ಪೂರ್ತಿ ಕೊಟ್ಟಾಗ ಇದನ್ನೆಲ್ಲ ದಾಖಲೆಗಳನ್ನು ನೋಡಿದ್ರು. ನೋಡಿದ್ದಾದ್ಮೇಲೆ ನಮ್ಮ ಏನು ನೋಡ್ರಿ, ಅದಕ್ಕೆ ಸಂಬಂಧಪಟ್ಟಂಗೆ ನೋಡ್ರಿ, ಆಗಿನ ಕಾಲದಲ್ಲಿ ಇರ್ತಕ್ಕಂಥ ಮ್ಯಾಪ್ ಇದು. ಈ ಮ್ಯಾಪನ್ನು ನಾವು ತೋರಿಸ್ತಾ ಇದ್ದೀರಿ, ಪೊಲೀಸ್ ಇಲಾಖೆಗೆ ತೋರಿಸ್ತೀವಿ, ಎಲ್ರಿಗೂ ತೋರಿಸ್ತಾ ಇದೀವಿ. ಈ ಮ್ಯಾಪ್ ನೋಡಿ, ಈ ತರ ಇರ್ಬೇಕು ಮ್ಯಾಪ್ ಅಂತ. ಆದ್ರೆ ಅವ್ರ ಹತ್ರ ಇಂಥ ಮ್ಯಾಪ್ ಇಲ್ಲ, ಗೂಗಲ್ ಮ್ಯಾಪ್ ಇದೆ. ಗೂಗಲ್ ಮ್ಯಾಪನ್ನ ತೋರಿಸ್ಕೊಂಡ್ಬಿಟ್ಟು ಎಲ್ರನ್ನೂ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರು ಯಾಮಾರಿಸ್ತಾ ಇದ್ದಾರೆ. ಇದು ಸರ್ಕಾರನೇ ಮ್ಯಾಪ್ ಮಾಡಿರ್ತಕ್ಕಂಥದ್ದು. ಈ ಯೆಲ್ಲೋ ಕಲರು ಏನು ತೋರಿಸ್ತಾ ಇದ್ದೀನೋ ಅವೆಲ್ಲನೂ ಇಲ್ಲಿ ಈ ಯೆಲ್ಲೋ ಕಲರ್ ಆಗಿರ್ತಕ್ಕಂಥ ಜಮೀನು ಇದು ಪೂರ್ತಿನೂ ದುರಸ್ತಿ ಆಗಿರ್ತಕ್ಕಂಥ ಜಮೀನುಗಳು. ನಾನು ಇಲ್ಲಿ ಒಂದೇ ಒಂದು ಪ್ರಶ್ನೆ ಮಾಡ್ತಾ ಇದ್ದೀನಿ. ನೂರ ಇಪ್ಪತ್ತೊಂಬತ್ತು ಸರ್ವೆ ನಂಬರು ಭೂಮಿ ಇದು ಸರ್ಕಾರಿ ಗೋಮಾಳ, ಫಾರೆಸ್ಟ್ ಅಲ್ಲ. ಫಾರೆಸ್ಟ್ ನಿಮ್ಗೆ ನೋಡಿ ಅಲ್ಲಿ ಕೊಟ್ಟಿದೆ ಜಮೀನು, ನಿಮಗೆ ನೂರ ಎಪ್ಪತ್ತೇಳು ಎಕರೆ ನೋಟಿಫಿಕೇಶನ್ ಆಗಿರ್ಬೋದು. ಆದ್ರೆ ಆಗಿನ ಕಾಲದಲ್ಲಿ ನೂರ ಇಪ್ಪತ್ತು ಸಾವಿರದ ಒಂಬೈನೂರ ಇಪ್ಪತ್ತರಲ್ಲಿ ಹತ್ತು ಮನೆ ಹದಿನೈದು ಮನೆ ಇದ್ರು. ಜನಸಂಖ್ಯೆಗೆ ಅನುಗುಣವಾಗಿ ಜಮೀನುಗಳು ಹಂಚಿದ್ದಾರೆ. ಇವತ್ತು ನೀವು ಈ ಜಮೀನುಗಳನ್ನೆಲ್ಲ ವಶಪಡಿಸ್ಕೊಳ್ಳೋ ಬದಲು ಇಡೀ ಜಿಲ್ಲೆನಲ್ಲಿ ಈ ಏಡ್ಕೊಂಡಲು ಮತ್ತು ಸುಮಂತು ಮತ್ತು ಪುಷ್ಪಲತಾ ಇವರೆಲ್ಲ ಬಂದ ಮೇಲೆ ಇವ್ರೇನ್ ಮಾಡಿದ್ರು, ಈ ಜಿಲ್ಲೆನೇ ಕುಲಿಗೆಡಿಸ್ಬಿಟ್ರು. ಇವರು ಸುಪ್ರೀಂ ಕೋರ್ಟ್ ಒಂದು ಆದೇಶ ಆಯಿತು, ಏನಂದ್ರೆ ಆ ಏನು ಅರಣ್ಯ ಅನ್ನೋದಿದೆಯೋ ಆ ಗೋವರ್ಧನ್ ಕೇಸಲ್ಲಿ ಅದನ್ನ ಸಂರಕ್ಷಣೆ ಮಾಡಿಕೊಳ್ಳಿ ಅಂತ ಒಂದು ಬಿಟ್ರೆ, ನೀವು ದರ್ಖಾಸ್ತ್ ಜಮೀನ ಅಥವಾ ಗೋಮಾಳ್ ಜಮೀನ ನೀವ್ ಯಾರು ವಶಪಡಿಸ್ಕೊಳ್ಳೋದು, ಒತ್ತುವರಿ ಅಂತ ಹೇಳೋದು, ನಿಮ್ಗೆ ಯಾರು ರೈಟ್ಸ್ ಕೊಟ್ರು? ಇದನ್ನ ನಾನು ಈ ಕಡಾಖಂಡಿತವಾಗಿ ಹೇಳ್ತೀನಿ ಸ್ವಾಮಿ, ಆ ಅರಣ್ಯ ಸಚಿವರೇ, ನೀವು ಏನ್ ಮಾಡ್ತಾ ಇದ್ದೀರಿ? ನಿದ್ದೆ ಮಾಡ್ತಾ ಇದ್ದೀರಾ? ನಮ್ಮ ಕಡೆ ಅರಣ್ಯ ಇಲ್ಲ ಸ್ವಾಮಿ. ಕೋಲಾರು ಬರಡು ಭೂಮಿ, ನಾವಿರ್ತಕ್ಕಂಥದ್ದು ನೀರಿಲ್ದೆ ಇರ್ತಕ್ಕಂಥ ಭೂಮಿ. ಇಲ್ಲಿ ಬರೀ ಈ ಪ್ಲೀಸ್ ಗಿಡಗಳು. ಅವರು ನಿಮ್ಮವರೇ ನೋಡಿ, ಈ ಪ್ಲೀಸ್ ಗಿಡಗಳೇ ಬೆಳೆದಿರೋದು. ಅವರೇನು ಗಂಧದ ಮರಗಳು ಅಥವಾ ಇನ್ಯಾವುದೋ ವನ್ಯ ಬೀಟೆ ಯಾವುದೋ ಮರ ಬೆಳೆದಿಲ್ಲ, ಒಂದು ಒಂದು ಪ್ರಾಣಿನ ಅಲ್ಲೇನು ಇಲ್ಲ. ಇಂಥ ಭೂಮಿನಲ್ಲಿ ಯೂಕ್ಲಿಟಿಸ್ ನಿಮ್ಮವರೇ ಬೆಳೆದಿರೋ ಅಂತ ಭೂಮಿನಲ್ಲಿ ಅರಣ್ಯ ಎಲ್ಲಿ ಬರುತ್ತೆ ಸ್ವಾಮಿ? ಚಿಕ್ಕಮಗಳೂರು, ಶಿವಮೊಗ್ಗ, ಬಂಡೀಪುರ, ಆಮೇಲೆ ಉತ್ತರ ಕನ್ನಡ, ಈ ಕಡೆ ಇರೋದು ಅರಣ್ಯ. ನಮ್ಮ ಸರ್ಕಾರಿ ಗೋಮಾಳನ ನಿಮ್ಮ ಫಾರೆಸ್ಟ್ ಅವರು ಸರ್ಕಾರಿ ಗೋಮಾಳನ ಅರಣ್ಯ ಅನ್ನೋದಕ್ಕೆ ಅವ್ರು ಯಾರು? ಇದು ಜಿಲ್ಲಾಧಿಕಾರಿಗಳದು, ಇದು ಕಂದಾಯ ಇಲಾಖೆದು. ನೀವು ತಕ್ಷಣ ನೀವು ನಿಮ್ಮ ಇಲಾಖೆಯವ್ರನ್ನ ಹದ್ದುಬಸ್ತು ಮಾಡಿ. ಪೇಪರ್ ಅವ್ರು ಕೇಳ್ತಾ ಇದ್ದಾರೆ ನನ್ನ, ಏನಂತ ಕೇಳ್ತಾರೆ ಅಂದ್ರೆ, ಏನ್ರಿ ನಿಮ್ ಶಾಸಕರು ಕೇಳಿದ್ರೆ ಅವ್ರ ಮಾತು ಕೇಳಲ್ಲ, ನಿಮ್ ಎಂ ಎಲ್ ಸಿ ಹೇಳಿದ್ರೆ ಮಾತು ಕೇಳಲ್ಲ, ಉಸ್ತುವಾರಿ ಸಚಿವರು ಹೇಳಿದ್ರೆ ನನ್ನ ಅರಣ್ಯ ಇಲಾಖೆಯವರು ಮಾತು ಕೇಳೋದಿಲ್ಲ ಅಂತಾರೆ. ಹಾಗಾದ್ರೆ ನೀವೇನ್ ಕಿದ್ದೀರಿ? ನೀವೆಲ್ಲ ನೀವ್ ಏನ್ ಸ್ವಾಮಿ ಇದ್ದೀರಿ? ನೀವು ಆ ಸಚಿವ ಸ್ಥಾನದಲ್ಲಿ ಏನ್ ಕಿದ್ದೀರಿ? ನಿಮ್ಮ ಸರ್ಕಾರ ರೈತ ವಿರೋಧಿನ, ರೈತರ ಪರವಾಗಿ? ನಮಗೆ ಕಾಂಗ್ರೆಸ್ ಸರ್ಕಾರ ರೈತರ ಪರವಾಗಿ ಅಂತ ಹೇಳ್ತೀರಿ. ನಿಮ್ಮ ಎಲ್ಲಾ ಕಾರ್ಯಕ್ರಮಗಳನ್ನ ನಾವು ಸ್ವಾಗತಿಸಿದ್ದೀವಿ, ನಮ್ಮ ರೈತರ ಪರವಾಗಿ ಇದ್ದೀವಿ ಅಂದಿರಿ. ಆದ್ರೆ ಈ ಅರಣ್ಯ ಇಲಾಖೆಯವ್ರನ್ನ ಯಾಕೆ ನೀವು ಕಂಟ್ರೋಲ್ ತರ್ತಾ ಇಲ್ಲ? ನಿಜವಾಗ್ಲೂ ನೀವು ಆಕ್ಷನ್ ತಗೊಳಂಗಿದ್ರೆ ಇವ್ನ ತಗೊಳ್ಳಿ. ನೀವ್ಯಾರು ನೀವ್ಯಾರು ಸರ್ಕಾರಿ ಗೋಮಾಳನ ನಂದು ಅನ್ನೋದಕ್ಕೆ ನೀವ್ಯಾರು? ನನ್ನ ಭೂಮಿ ಇದು, ಇವತ್ತು ಆರ್ ಟಿ ಸಿ ನನ್ನ ಹೆಸರಿನಲ್ಲಿದೆ, ನನ್ನ ಭೂಮಿ ಒಳಗೆ ನಾನು ಹೋಗಕ್ಕಾಗ್ತಾ ಇಲ್ಲ. ಇಂಥ ಪರಿಸ್ಥಿತಿ ಯಾಕೆ ನಿಮ್ಮವ್ರು ತಂದಿದ್ದಾರೆ? ಇದ್ರ ಮೇಲೆ ನೀವು ಏನ್ ಆಕ್ಷನ್ ತಗೊಳ್ತೀರಿ ಸಚಿವರೇ? ಈಗ ಈಗಲಾದ್ರೂ ನೀವು ಎಚ್ಚೆತ್ಕೊಳ್ಳಿ. ನೀವು ಎಚ್ಚೆತ್ಕೊಂಡು ನಿಮ್ಮ ಅರಣ್ಯ ಇಲಾಖೆಯ ಅಧಿಕಾರಿಗಳನ್ನೆಲ್ಲ ಕರೆಸಿ ನನ್ನ ಡಾಕ್ಯುಮೆಂಟ್ಸ್ ನೋಡಿ ಸ್ವಾಮಿ, ನಿಮ್ಮ ಹತ್ರ ಇರೋದು ಒರಿಜಿನಲ್ ಆದ್ರೆ ನಾವು ಜಮೀನ್ ಬಿಟ್ಕೊಡ್ತೀವಿ, ನಿಮ್ಮ ನಕಲಾದ್ರೆ ಅವ್ರನ್ನ ಏನ್ ಮಾಡ್ತೀರಿ? ಸಸ್ಪೆಂಡ್ ಮಾಡ್ತೀರಾ, ಡಿಸ್ಮಿಸ್ ಮಾಡ್ತೀರಾ, ಏನ್ ಮಾಡ್ತೀರಿ? ಈಗಾಗಲೇ ಪೊಲೀಸ್ ಇಲಾಖೆಯನ್ನು ದುರುಪಯೋಗ ಪಡಿಸ್ಕೊಂಡು ರೈತರ ಮೇಲೆ ಚೂ ಬಿಟ್ಟಿದ್ದಾರೆ. ಅವ್ರನ್ನೆಲ್ಲ ನೋಡಿ ಪಾಪ ಎಲ್ಲ ಭಯಭೀತರಾಗಿ ಎಲ್ಲ ಭೂಮಿಗಳನ್ನ ಹಾಳು ಮಾಡ್ಕೊಂಡಿದೀವಿ ಸ್ವಾಮಿ. ನಾವು ರೈತರು ಅನ್ನದಾತರು, ನಾವು ಊಟ ಕೊಡೋ ಅಂತ ಜನ, ನಮ್ಮ ಮೇಲೆ ಹೊಟ್ಟೆಗೆ ಯಾಕೆ ಸ್ವಾಮಿ ಹೊಡಿತಾ ಇದ್ರಿ ಸಚಿವರೇ? ಸಚಿವರೇ, ನೀವು ಇವತ್ತಾದ್ರೂ ಎಚ್ಚೆತ್ಕೊಳ್ಳಿ. ನೀವು ಈಶ್ವರ್ ಖಂಡ್ರೆ ಅವ್ರು ನೀವೇ ಹೇಳ್ತಾ ಇದ್ದೀರಿ ಎರಡ್ ಎಕರೆ ಮೂರ್ ಎಕರೆ ಹೊಡಿಬಾರ್ದು ಅಂತ ಹೇಳ್ತೀರಿ. ನಿಮ್ಮವ್ರು ಬಂದು ಒಂದ್ ಎಕರೆ ಎರಡ್ ಎಕರೆನೇ ಹೊಡೆದಿದ್ದಾರಲ್ಲ ಸ್ವಾಮಿ. ಇದಕ್ಕೇನ್ ನೀವೇನ್ ಹೇಳ್ತೀರಿ ಉತ್ತರ? ನೀವು ದಯವಿಟ್ಟು ಇದಕ್ಕೆ ಉತ್ತರ ಕೊಡ್ಬೇಕು. ಆ ಈಗ ನಾ ಅದೇ ನಮಗೆ ಅನುಮಾನ ಬರ್ತಾ ಇದೆ, ಈ ಈ ಅಧಿಕಾರಿಗಳು ನಿಮ್ಮ ಮಾತು ಕೇಳ್ತಾ ಇಲ್ಲ. ನಿಮ್ ಮಾತು ಕೇಳ್ದಿದ್ಮೇಲೆ ನೀವು ಆ ಒಂದು ಸಚಿವ ಸ್ಥಾನದಲ್ಲಿ ಏನ್ ಕಿದ್ದೀರಿ ಸ್ವಾಮಿ? ಯಾಕಂದ್ರೆ ನೀವ್ ಹೇಳ್ತಾ ಇದ್ದೀರಿ ಎರಡ್ ಎಕರೆ ಹೊಡಿಬಾರ್ದು, ಮೂರ್ ಎಕರೆ ಹೊಡಿಬಾರ್ದು ಅಂತ ಹೇಳ್ತಾ ಇದ್ದೀರಿ. ಆದ್ರೆ ನಿಮ್ ಮಾತು ಕೇಳ್ದಿರ ನಮ್ಮ ಭೂಮಿಗಳೆಲ್ಲ ಹೊಡೆದಿದ್ರಲ್ಲ, ಸಸ್ಪೆಂಡ್ ಮಾಡ್ತೀರಾ? ನಿಮ್ಗೆ ತಾಕತ್ ಇದ್ರೆ ದಯವಿಟ್ಟು ಸಸ್ಪೆಂಡ್ ಮಾಡಿ. ನಾನ್ ರೈತ, ನಾನು ಹೇಳ್ತಾ ಇದ್ದೀನಿ, ನನ್ನ ಕೈಯಲ್ಲಿ ಪೇಪರ್ ಇದೆ, ನಾನು ಪೇಪರ್ ಇರೋದನ್ನ ನಾನು ಧೈರ್ಯವಾಗಿ ಹೇಳ್ತಾ ಇದ್ದೀನಿ. ಆದ್ರಿಂದ ದಯವಿಟ್ಟು ನಿಮ್ಮವ್ರ ಹತ್ರ ಪೇಪರ್ ಇದ್ರೆ ದಯವಿಟ್ಟು ನೀವು ಅವ್ರನ್ನ ಕರೆಸಿ, ನಾನು ಬರ್ತೀನಿ. ನಮ್ಮ ಪೇಪರ್ಗಳು ನೋಡಿ, ಅವ್ರ ಪೇಪರ್ಗಳು ನೋಡಿ, ಅವ್ರದ್ದಾದ್ರೆ ನಾವು ಬಿಟ್ಕೊಟ್ಬಿಡ್ತೀವಿ, ಇಲ್ಲ ಅಂದ್ರೆ ಅವ್ರ ಮೇಲೆ ನೀವು ಆಕ್ಷನ್ ತಗೋಬೇಕು ಅಂತೇಳಿ ನಾನು ಮನವಿ ಮಾಡ್ಕೊಳ್ತಾ ಇದ್ದೀನಿ.